ಸರ್, ಇವತ್ತು ಶ್ರೀಯುತ ಪ್ರಜ್ವಲ್ ರೇವಣ್ಣವರು ಕಣ್ಣೀರು ಹಾಕಿದ್ರು ಅಂತಂತೇಳಿ ನಾವು ಭಾವುಕರಾಗುವಂಥ ಸನ್ನಿವೇಶ ಅಲ್ಲ. ಕಾರಣ ಯಾಕೆಂತಂದ್ರೆ, ಸಾವಿರಾರು ಕುಟುಂಬಗಳ ಹಿಂದೆ ಕಣ್ಣೀರು ಹಾಕಿದಾವಲ್ಲ. ನಂಬಿಕೆ ಅನ್ನೋ ಪದಕ್ಕೆ ರೇವಣ್ಣನ ಕುಟುಂಬದವರು ತುಂಬ ದೂರದಲ್ಲಿದ್ದಾರೆ. ಮತ್ತು ನ್ಯಾಯಾಂಗದ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಈ ತೀರ್ಪು ಪ್ರಕಟವಾಗಿರೋದು ಒಂದು ನಾವು ನಿದರ್ಶನ ಆಗ್ತದೆ. ಮೊದಲನೆಯದಾಗಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಧನ್ಯವಾದವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಾನು ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಗಳು ಮತ್ತು ನ್ಯಾಯಾಂಗದ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಈ ತೀರ್ಪು ಪ್ರಕಟವಾಗಿರೋದು ಒಂದು ನಾವು ನಿದರ್ಶನ ಆಗ್ತದೆ. ಕಾರಣ ಏನಂದರೆ, ಕೇವಲ 6 ತಿಂಗಳಲ್ಲಿ ವಿಚಾರಣೆಯನ್ನು ಮುಕ್ತ ಮಾಡಿ ತೀರ್ಪು ಪ್ರಕಟ ಮಾಡ್ತಾ ಇರುವಂಥದ್ದು ಇದು ಭಾಳ ಅಚ್ಚರಿಯಾದಂಥ ಒಂದು ಸಂಗತಿ ಇದು. ಕಾರಣ ಏನು ಅಂತಂದರೆ, ನಾವು ಹಲವಾರು ಕೇಸ್ಗಳನ್ನ ನಡೆಸಿದ್ವಿ. ನಾವು ಆ ಪ್ರಕರಣಗಳಲ್ಲಿ ಒಬ್ಬ ಅಪರಾಧಿ ಅಂತ ಅಂತೇಳಿ ನಾವು ಅವನ ಮೇಲೆ ದೂರನ್ನು ಕೊಟ್ಟು ಆತನಿಗೆ ಶಿಕ್ಷೆ ಪ್ರಕಟ ಆಗಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ವಿನಂತಿ ಮಾಡಿದ್ರೆ, ತೀರ್ಪು ಹೊರಗೆ ವಿಚಾರಣೆ ಮುಗಿದು ತೀರ್ಪು ಬರುವ ಸಮಯ ಅಂದರೆ ಒಂದು 5ರಿಂದ 10 ವರ್ಷ ಕಳೆದಿರುತ್ತೆ. ಅಷ್ಟೊತ್ತಿಗೆಲ್ಲೇ ಎಲ್ಲ ಸಾಕ್ಷಿಗಳು ನಾಶ ಆಗಿ ಆ ಒಂದು ಇದ್ದಂಥ ಜೋಶ್ ಕೂಡ ಎಲ್ಲರಲ್ಲೂ ಕೂಡ ಕಳೆದೋಗಿರ್ತದೆ. ಹಾಗಾಗಿ 95% ಭಾಗ ಪ್ರಕರಣಗಳಲ್ಲಿ ತೀರ್ಪು ಯಾವ ಕಾರಣಕ್ಕೆ ಪ್ರಕಟ ಆಗಲಿಲ್ಲ ಅಂತಂತಂದ್ರೆ, ಈ ರೀತಿ ವಿಚಾರಣೆ ಮುಂದೂಡಿದಾಗ, ಕಾಲ ವಿಳಂಬ ಆದಾಗ ಯಾವುದೇ ಅಪರಾಧಿಗಳಾದರೂ ಕಾನೂನಿಂದ ತಪ್ಪಿಸ್ಕೊಳ್ಳೋಕೆ ಹಲವಾರು ದಾರಿಗಳು ಸಿಗ್ತವೆ ಅವರಿಗೆ. ಹಾಗಾಗಿ ನಾನು ಆ ಕಾರಣದಿಂದಲೇ ನನ್ನ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಇವತ್ತು ಧನ್ಯವಾದ ಹೇಳ್ತಾ ಇರೋದು. ಕಾರಣ ಏನು ಅಂತಂದ್ರೆ, ಇಲ್ಲಿ ಆರೋಪಿತನಾದಂಥ ಪ್ರಜ್ವಲ್ ರೇವಣ್ಣ ಅವರು ವಿಚಾರಣೆ ಪ್ರಾರಂಭವಾದಾಗ ನಿರಂತರವಾಗಿ ಅಷ್ಟು ಸುದೀರ್ಘವಾದಂಥ ವಿಚಾರಣೆಯನ್ನ ಘನ ನ್ಯಾಯಾಲಯ ಎತ್ಕೊಂಡಿತ್ತಲ್ಲಿ. ಎಲ್ಲೋ ಒಂದು ಕಡೆ ಅಂಶಗಳಿದ್ದು ಅದರಲ್ಲಿ ಅವರು ಸಮರ್ಪಕವಾಗಿ ಸಮರ್ಥವಾಗಿ ವಾದ ಮಂಡಿಸೋದ್ರಲ್ಲಿ ವಿಫಲರಾಗಿದೆ ಅಂತ ನನ್ನ ಕೂಡ ಒಂದು ಅನುಭವ ಇದೆ. ಹಾಗಾಗಿ ಈಗ ನಾವು ನಾಳೆ ಕೊಡುವಂಥ ಒಂದು ಶಿಕ್ಷೆಯ ಪ್ರಮಾಣವನ್ನು ನಂತರ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಬಟ್ ಒಂದೇನು ಅಂತ ಅಂದರೆ, ಯಾವುದೇ ರಾಜಕಾರಣಿಯ ಕುಟುಂಬ ಆಗಿರ್ಬೋದು, ಹಣಬಲ ಅಧಿಕಾರ ಬಲದಿಂದ ಇದ್ದರೆ ಅದಕ್ಕಿಂತ ಬಲಿಷ್ಠವಾದದ್ದು ನ್ಯಾಯಾಂಗದ ವ್ಯವಸ್ಥೆ ಅನ್ನೋದನ್ನೇ ಇವತ್ತು ನಮ್ಮ ಕರ್ನಾಟಕ ಘನವೆತ್ತ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ತೀರ್ಪು ಕೊಡೋದ್ರ ಮುಖಾಂತರ ಈ ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ಕೊಟ್ಟಿದೆ. ಹಾಗಾಗಿ ಮುಂದೊಂದು ದಿವಸ ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಬಲಿಷ್ಠವಾದ ತನ್ನ ಅಧಿಕಾರ ಹಣಬಲ ಉಪಯೋಗಿಸಿದ್ರೆ ಈ ಕಾನೂನಿನ ಮುಂದೆ ಯಾರು ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ. ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತೆ ತನ್ನ ಹಣಬಲ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಆಗಲ್ಲ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂಥ ತೀರ್ಪು ಬಂದಿದೆ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ ನಾನು.
ಸರ್, ತೀರ್ಪು
ನಾನು ಒಬ್ಬ ವಕೀಲನಾಗಿ ಕಾಮನ್ ಪೀಪಲ್ ಆಗಿ ಮಾತನಾಡ್ಬೋದಿತ್ತು. ನಾನಲ್ಲಿ ಘನವೆತ್ತ ನ್ಯಾಯಾಲಯಕ್ಕೆ ಇರುವಂಥದ್ದು ವಿವೇಚನೆಗೆ ಬಿಟ್ಟಂಥದ್ದು. ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಣ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಯಾವ ಯಾವ ಆಕ್ಟ್ ಕೆಳಗಡೆ ಅವರು ಸಾಬೀತುಪಡಿಸಿದ್ದಾರೆ ಅಂದರೆ ದೂರುದಾರರಾಗಿರ್ಬೋದು ಮತ್ತು ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತುಪಡಿಸಿದ್ದಾರೆ. ಅದ್ರ ಮೇಲೆ ತೀರ್ಪು ಪ್ರಕಟ ಆಗ್ತದೆ. ಅಲ್ಲಿ ಮಿನಿಮಮ್ 3 ವರ್ಷದಿಂದಲೂ ಕೂಡ ಜೀವಾವಧಿ ಶಿಕ್ಷೆ ಆಗುವಂತ ಕೂಡ ಅವಕಾಶಗಳಿದೆ ಅಲ್ಲಿ. ಅದರಲ್ಲಿ ನಾವು ಯಾವುದೇ ರೀತಿ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನು ನ್ಯಾಯಾಲಯ ಕೊಡುವಂಥ ಒಂದು ತೀರ್ಪಿಗೆ ನಾವು ಕಾಯಬೇಕಾಗ್ತದೆ ಅಲ್ಲಿ. ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ಮಾತ್ರ ತೀರ್ಪು ಕೊಟ್ಟಿರೋದು. ಇದರ ನಂತರ ತಾಂತ್ರಿಕವಾಗಿ ಪ್ರಜ್ವಲ್ ರೇವಣ್ಣನವರ ವಕೀಲರುಗಳು ಎಲ್ಲೆಲ್ಲಿ ಎಡವಿದ್ದಾರೆ ಮತ್ತು ಇವರು ಕೊಟ್ಟಂತ ಕೆಲವು ಸಾಕ್ಷ್ಯಗಳನ್ನ ಎಲ್ಲಿ ಸರಿಯಾದ ಸಮರ್ಪಕವಾಗಿ ತಗೊಂಡಿಲ್ಲ, ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನ ಇವರು ಕೂಡ ಮತ್ತೆ ಚಾಲೆಂಜ್ ಮಾಡೋಕ್ಕೆ ಹೈಕೋರ್ಟಲ್ಲಿ ಅವಕಾಶ ಇದೆ ಇಲ್ಲಿ. ತದನಂತರ ಸುಪ್ರೀಂ ಕೋರ್ಟಲ್ಲಿ ಇದೆ ಇಲ್ಲಿ. ಸೊ ಇದು ಬಹಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನ ಮುಕ್ತಾಯಗೊಳಿಸ್ತಾರೆ ಅಂತ ನಂಬಿಕೆ ಇದೆ ಅಲ್ಲಿ. ಇಲ್ಲ ಅನ್ನೋದು ಸ್ಪಷ್ಟವಾದ ಒಂದು ಉತ್ತರ ಸಿಕ್ಕಿದೆ ಅಲ್ಲಿ.
ಸರಿ,
ಅಂದ್ರೆ ಕಾನೂನು ಮುಂದೆ ಎಲ್ಲರೂ
ಬೇಕು. ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ, ಅಲ್ಲಿ ಕಾನೂನಿಗೆ ತಲೆ ಬಾಗ್ಲೇಬೇಕು. ಹಾಗಾಗಿ ಕಾನೂನನ್ನ ಗೌರವಿಸ್ಬೇಕು ಅನ್ನೋದು ಅವ್ರ ಕುಟುಂಬಕ್ಕೆ ಇವಾಗ ಅರಿವಾಗಿದೆ ಈಗ.
ಅವರ ಯಾವ ಯಾವ ಅಂಗ ಅಥವಾ ಯಾವ
ಖಂಡಿತ ಒಂದು ನಮ್ಗೆ ಅವ್ರು ಎಲ್ಲಿ ಒಂದ್ ಕಡೆ ಹಿನ್ನಡೆ ಆಯ್ತು ಅಂತಂದ್ರೆ, ವಕೀಲರುಗಳ ಬಗ್ಗೆ ಅನುಮಾನ ಪಡೋವಂಥದ್ದು ಮತ್ತೆ ನ್ಯಾಯಾಲಯದ ಬಗ್ಗೆ ಅನುಮಾನ ಪಡೋವಂಥದ್ದು, ಕಳವಳ ಪಡೋವಂಥದ್ದು, ಇಂಥ ಪ್ರಕ್ರಿಯೆಗಳು ಅವರಲ್ಲಿ ಪ್ರಾರಂಭ ಆಯಿತು. ಅದು ಮಾಡಬಾರ್ದಾಗಿತ್ತು. ಅವರು ನ್ಯಾಯಾಲಯದ ಮೇಲೆ ನಂಬಿಕೆ ಇಡಬೇಕು. ಆ ತೀರ್ಪು ಏನು ಕೆಲಸ ಮಾಡ್ಬೇಕನ್ನೋದನ್ನ ಇವ್ರಿಗೆ ಗೊತ್ತಿರೋ ವಿಚಾರಗಳನ್ನ ವಕೀಲರಿಗೆ ಹೇಳ್ಬೇಕು ಅದು. ಸೊ ಅದು ಎಲ್ಲ ಒಂದ್ ಕಡೆ ಕಮ್ಯುನಿಕೇಶನ್ ಮಾಡೋದ್ರಲ್ಲಿ ಇವ್ರು ಸ್ವಲ್ಪ ಎಡವಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಪ್ರತ್ಯೇಕವಾಗಿ ಇನ್ನು
ಬೇರೆ ಪ್ರಕರಣಗಳಲ್ಲಿ ಹೇಗಿದೆ ಅನ್ನೋದು ಎಲ್ಲರಿಗೂ ಉತ್ತರ ವಿಚಾರ ಅದು. ಬಟ್ ಆದ್ರೆ ಈ ಪ್ರಕರಣ ಬಹಳ ವಿಶೇಷವಾಗಿತ್ತು. ಒಬ್ಬ ಮುಗ್ಧ ಹೆಣ್ಣುಮಗಳು ಮತ್ತೆ ಮನೆ ಕೆಲಸದ ಆಕೆ, ಯಾವುದೇ ಅಧಿಕಾರ ಹಣ ಇಲ್ಲ ಮತ್ತೆ ಕುಟುಂಬದ ಬ್ಯಾಕ್ಗ್ರೌಂಡ್ ಇಲ್ಲ, ಒಂದು ಕಡು ಬಡ ಕುಟುಂಬದ ಹೆಣ್ಣುಮಗಳಾಗಿರೋದ್ರಿಂದ ಇದರಲ್ಲಿ ನಿಜವಾಗಿ ಅವಳ ಮೇಲೆ ಆ ಥರ ಅತ್ಯಾಚಾರ ಆಗಿದೆ, ಅವಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಬೇಕಂತ ನಾವು ಕೂಡ ದೇವರಲ್ಲಿ ಕೇಳ್ಕೊಂಡಿದ್ದೀವಿ. ಹಾಗಾಗಿ ನಿಜವಾದ ಸಂತ್ರಸ್ತೆ ಆಗಿರೋದ್ರಿಂದ ಇವಳು ನ್ಯಾಯ ಸಿಕ್ಕಿದೆ ಅಂತ ನಮ್ಮ ಅಭಿಪ್ರಾಯ ಇದೆ. ಅಲ್ಲಿ ಸಾಕ್ಷಿಗಳನ್ನ ಕ್ರೋಢೀಕರಣ ಮಾಡಿದ್ರಲ್ಲ, ಅದಾಗಿರ್ಬೋದು, ತಾಂತ್ರಿಕವಾಗಿರ್ಬೋದು, ಅಲ್ಲಿ ಅದನ್ನ ಇವರು ಕ್ರಾಸ್ ಮಾಡೋದ್ರಲ್ಲಿ ಎಲ್ಲೋ ಎಡವಿದ್ದಾರೆ ಅಂತೇಳಿ ನನಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಸರ್. ಇವತ್ತು ಶ್ರೀಯುತ ಪ್ರಜ್ವಲ್ ರೇವಣ್ಣವರು ಕಣ್ಣೀರು ಹಾಕಿದ್ದಾರೆ ಅಂತಂತೇಳಿ ನಾವು ಭಾವುಕರಾಗುವಂಥ ಸನ್ನಿವೇಶ ಅಲ್ಲ. ಕಾರಣ ಯಾಕೆಂತಂದ್ರೆ ಸಾವಿರಾರು ಕುಟುಂಬಗಳು ಹಿಂದೆ ಕಣ್ಣೀರು ಹಾಕಿದಾವಲ್ಲ, ನಾವು ಅದನ್ನು ಕೂಡ ಯೋಚನೆ ಮಾಡ್ಬೇಕಲ್ಲ. ಹಿಂದೆ ಅವರಿಂದ ಎಷ್ಟು ಕುಟುಂಬಗಳು ಕಣ್ಣೀರು ಹಾಕಿ ರೋಡಿಗೆ ಬಂದು ಕುಳಿತಿದ್ದಾವೆ, ಎಷ್ಟು ಜನ ನಿಸ್ಸಹಾಯಕರಾಗಿ ಹೊರಗೆ ಬರೋಕ್ಕಾಗಿಲ್ಲ, ಇದನ್ನ ಹೇಳೋಕ್ಕಾಗಿಲ್ಲ, ಎಷ್ಟು ಜನ ಅವ್ರು ಎದುರಾಕಂದ್ರೆ ನಾವು ಬದುಕಕ್ಕಾಗಲ್ಲ ಅನ್ನೋ ಭಾವನೆಯಲ್ಲಿ ಕೆಲವರು ಹೇಳಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಭಾಳ ಇನ್ನೊಂದೇನು ಅಂತಂದ್ರೆ, ನಂಬಿಕೆ ಅನ್ನೋ ಪದಕ್ಕೆ ರೇವಣ್ಣನ ಕುಟುಂಬದವರು ತುಂಬ ದೂರದಲ್ಲಿದ್ದಾರೆ.